ಕರ್ನಾಟಕದ ಹೆಮ್ಮೆ ನಮ್ಮ ಸರ್ ಇಲ್ಲೇ ಇದ್ದಾರೆ, DK Suresh sir.
ಸೂರ್ಯಣ್ಣ ಇದ್ದಾರೆ.
ಓಕೆ.
ಅವರು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಸಿಂಪಲ್ ಆಗಿರ್ತಾರೆ. ಅದು ಅವರ ವ್ಯಕ್ತಿತ್ವನ ತೋರಿಸುತ್ತೆ ಅದು. ಯಾಕಂದ್ರೆ ಯಾವತ್ತು ಸೂರ್ಯಣ್ಣನ ನೋಡಿ ಆಡಂಬರತೆ ಇಲ್ಲ, ಮತ್ತೊಂದಿಲ್ಲ, ಈ ಬಿಲ್ಡಪ್ ಮತ್ತೊಂದು ಏನಿಲ್ಲ, ಕೆಲಸ ಕೆಲಸ ಕೆಲಸ. MP ಅವರು ಈಗಲೂ ಕೂಡ ಅವರು MP ಅಲ್ಲದೆ ಇದ್ರು ನಿತ್ಯ ಅವರು ಸಂಸದರೇ, ನಿತ್ಯ ಸಂಸದರು ನಮ್ಮ ಸೂರ್ಯಣ್ಣ. ಯಾಕಂದ್ರೆ ನಿಮ್ಮ ಕೆಲಸಗಳು ಏನಾದ್ರೂ ಇರಲಿ, ಅವ್ರಿಗೆ ಅಧಿಕಾರ ಇರಲಿ ಬಿಡ್ಲಿ, ಮಾಡ್ತಾ ಇರ್ತಾರೆ ಅವರು. ಅದು ನಮ್ಮ ಸೂರ್ಯಣ್ಣ ಅವರ ಒಂದು ಕೆಲಸ. ಅದಕ್ಕೆ ಕೆಲವರು ಮಾತ್ರ ನಿತ್ಯ ಶಾಸಕರು, ನಿತ್ಯ ಸಂಸದರು, ನಿತ್ಯ ಮಂತ್ರಿಗಳು ಅನ್ಸ್ಕೊಳ್ಳೋದು. ಅಂಥದ್ರಲ್ಲಿ ಈ ಭಾಗದಲ್ಲಿ ಅವ್ರಿಗೆ ಅಧಿಕಾರ ಇಲ್ಲ ಅಂತ ಅವ್ರು ಹೋಗಂಗಿಲ್ಲ. ಅವ್ರ ಅಧಿಕಾರ ಇರಲಿ ಬಿಡ್ಲಿ, ಕೆಲಸ ಮಾಡ್ತಾನೆ ಇರ್ತಾರೆ. ಅವ್ರು ಹೇಳೋದು ಒಂದೇ, ಕೊನೆಗೆ ನಿಮ್ಮೆಲ್ಲ ಕೆಲಸ ಮಾಡ್ಕೊಡ್ತೀವಪ್ಪ, ನಿಯತ್ತಾಗಿ ನಮ್ಗೆ ಕೂಲಿ ಕೊಟ್ಬಿಡಿ ಅಂತ ಹೇಳ್ತಾರೆ. ನಿಯತ್ತಾಗಿ ಕೂಲಿ ಕೊಟ್ಬಿಡಿ ಅಂತ ಹೇಳಿ ಅಷ್ಟೇ, ಇನ್ನೇನು ಕೇಳಲ್ಲ. ಅದನ್ನು ಕೆಲಸ ಮಾಡಿದ್ರೆ ಕೊಡಿ, ಇಲ್ಲ ಅಂದ್ರೆ ಬೇಡ ಕಳಿಸಿ, ಕೆಲಸ ಮಾಡಿಲ್ಲ ಅಂದ್ರೆ ಕಳಿಸಿ ಮನೆಯಿಂದ ಮುಂದೆ ಅಂತ ಹೇಳ್ತಾರೆ. ಅಂತ ದೊಡ್ಡ ವ್ಯಕ್ತಿತ್ವದ ಕರ್ನಾಟಕದ ಈಗ ನಾನೊಂದು ಡೈಲಾಗ್ ಹೊಡಿತೀನಪ್ಪ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಅವ್ರದ್ದು. ಏನ್ ಗೊತ್ತಾ, ನಂದಿನಿ ಹಾಲು ಹೈನುಗಾರಿಕೆ ಅಂತಿರಲ್ಲ, ಡಿ ಬಾಸ್ ದರ್ಶನ್ ಅವರು ಹಾಲು ಕರಿತಾ ಇದ್ರು ಸಿದ್ಧಾರ್ಥ ಲೇಔಟ್ ಮೈಸೂರಲ್ಲಿ. ಹಸು ಅಂದ್ರೆ ಪಂಚಪ್ರಾಣ. ಆದ್ರಿಂದ ನಮ್ಮ ಬಮೂಲ್ ಅಧ್ಯಕ್ಷರು DK Suresh ಅಣ್ಣ ಅವರಿದ್ದಾರೆ. ಈಗ ಹಾಲು ಹಸುನ್ ಪ್ರೀತಿಸುವಂತ ಇನ್ನೊಬ್ರು ನಮ್ಮ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿ. ಆಕ್ಚುಲಿ ಒಂದೇ ಮಾತು ಹೇಳ್ತಾ ಇದೀನಮ್ಮ, ಒಂದೇ ನಿಮಿಷ ಚಿನ್ನ, ಐ ಕೇಳಿಸ್ಕೋಬೇಕು ಅಷ್ಟೇ. ಅಲ್ಲಲ್ಲಲ್ಲಲ್ಲಲ್ಲಲ್ಲ ಅಟ್ರ. ಯಾಕಂದ್ರೆ ಅದ್ಯಾರು ಡೈಲಾಗ್ ಬರ್ದೋ ಗೊತ್ತಿಲ್ಲಣ್ಣ, ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು, ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ನ ಜೊತೆ ಇರೋ ನನ್ನ ಸೆಲೆಬ್ರಿಟಿಗಳು ಯಾವತ್ತು ಬದಲಾಗಲ್ಲ. ಇನ್ನೊಂದಮ್ಮ, ಇನ್ನೊಂದು ಕೇಳಿಸ್ಕೊಡ್ರಮ್ಮ, ಅದೇ ಡೈಲಾಗ್, ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆರಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ತೂಗುದೀಪ ಬ್ರ್ಯಾಂಡ. ಏ ಕಾಟ್ಬರೇಶ್, ಐರಾವತ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಇನ್ನೊಂದೇ ಒಂದು ಚಿನ್ನ, ಒಂದೇ ಒಂದು ಮಾತಾಡ್ಬಿಡ್ತೀನಮ್ಮ, ಒಂದ್ ನಿಮಿಷ. ಹೆಣ್ಮಕ್ಳು ಹಾಕ್ಲಂತ ಅರ್ಶಿನ ಕುಂಕುಮನೆ ಬಾಟ ಮಾಡಿ ಇಟ್ಕೊಂಡಿದ್ದೀವಿ, ಅಂಥದ್ರಲ್ಲಿ ಬಾಟ ಮುಟ್ತಾರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರೆ ಮೊಲ್ಲಾಜಿಲ್ದನ್ನು ಗೊಳಿತಾ ಇರ್ತೇವೆ.
ಅನ್ನನ ದ್ಯಾವ್ರು ಅಂತ ಕರಿತೀವಿ. ಆ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ. ಅಂತ ರೈತರಿಗೆ ಒಂದು ಜೋರು ಚಪ್ಪಾಳೆ ಕೊಡ್ರಣ. ಸೂರ್ಯನ್ಗೆ ಜಾಸ್ತಿ ಹೊತ್ತು ಗ್ರಹಣ ಹಿಡಿಯೋದಿಲ್ಲ ಚಿನ್ನ, ಆದಷ್ಟು ಬೇಗ ಬರ್ತಾನೆ. ಡವೇ. ಈಗ ಡಿ ಬಾಸ್ ಅವರಾದ್ರು ನಮ್ಮ ಸಿಂಪಲ್ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ. ನಮ್ಮ ರಕ್ಷಿತ್ ಶೆಟ್ಟಿ ಅವ್ರ ಧ್ವನಿ ನೋಡಿ, ಯಾರು ಕೇಳಿದ್ದೀರಾ? ರಕ್ಷಿತ್ ಶೆಟ್ಟಿ ಅವ್ರ ಧ್ವನಿ ಮಾಡ್ತಾರೆ, ಮಾಡಿ. ಒಂಚೂರು ವಾಲ್ಯೂಮ್ ಕೊಡಿ ನಂಗೆ.
ನನಗಂತೂ ತುಂಬ ಖುಷಿ ಆಗ್ತದೆ. ಎಲ್ರಿಗೂ ಕನಕೋತ್ಸವದ ಶುಭಾಶಯಗಳು. ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮನ್ನು ಕರೆದು ಒಂದು ಅವಕಾಶ ಮಾಡಿಕೊಟ್ಟಂಥ DK Suresh ಸರ್ಗೆ ಹಾಗೆ DK ನಮ್ಮ ಬಾಸ್ಗೆ ಇಬ್ಬರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ. ಆದರೆ ಒಂದು ಮಾತ್ರ ಹೇಳ್ತೀನಿ, ಪ್ರೀತಿ ಮಾಡೋ ಹುಡುಗರಿಗೆ ಯಾವತ್ತೂ ಹುಡುಗಿನ ಪ್ರೀತಿ ಮಾಡಿ ಮೋಸ ಹೋಗ್ಬೇಡಿ. ಯಾಕಂದರೆ ನಿಯತ್ತ ಒಂದು ನಾಯಿ ಸಾಕಿ. ಅದಕ್ಕೋಸ್ಕರ ಚಾರ್ಲಿ ತ್ರಿಬಲ್ ಸೆವೆನ್ ಅಂತ ನಾವು ಮೂವಿ ಕೊಟ್ಟೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. Love you all, thank you so much.
ಈಗ ನಮ್ಮ ಬಿಗ್ ಬಾಸ್ ಕಿಚ್ಚ ಸುದೀಪ್ ಅವರು ಅವ್ರ ಜೊತೆ ಗಿಲ್ಲಿ ನಟ ಅವರು ಬಂದಿದ್ದಾರೆ ಅನ್ಕೊಳ್ಳಿ. ಮೊನ್ನೆ ಬಂದಿದ್ದು ಹೋಗಿದ್ದಾರೆ. ಅವ್ರು ಬಿಗ್ ಬಾಸ್ ಒಳಗಿದ್ದಾಗ ಒಂದು ಜೋಕ್ ಮಾಡಿದ್ದೆ. ಈಗ ಆ ಜೋಕ್ ನಿಮಗಾಗಿ ಇನ್ನೊಂಚೂರು ಮಾನಿಟ್ರು ಅಲ್ಲಿ ಮನ. ಬಿಗ್ ಬಾಸ್ ಸೀಸನ್ 12 ಸಿಂಹನ ಫೋಟೋದಲ್ಲಿ ನೋಡಿದೀಯಾ, ಟಿವಿಲಿ ನೋಡಿದೀಯಾ, ಅಷ್ಟೇ ಯಾಕೆ ಝೂನಲ್ಲಿ ನೋಡಿದೀಯಾ? ಕನಕ್ಪುರದಲ್ಲಿ ಜಂಟಿಯಾಗಿ ಓಡಾಡೋ ನಮ್ಮ DK brothers ನೋಡಿದೀಯಾ ನೀನು? ತೆಗೆದೊಂದು ಬಿಟ್ಟ ಅಂದ್ರೆ 1.5 ಟನ್ ಪಂಚ ಹಾಕೋಣ. ಆಕ್ಚುಲಿ ನಿಮ್ಮ ಮುಂದೆ ನಮ್ಮ ಗಿಲ್ಲಿ ಇದ್ದಾರೆ. ಗಿಲ್ಲಿ ಅವರೇ, ಮೊನ್ನೆ ಯಾವುದೋ ಒಂದು ಹಾಡು ಹೇಳಿದ್ರಿ ಬಿಗ್ ಬಾಸ್ ಅಲ್ಲಿ, ಪ್ಲೀಸ್.
ಅಣ್ಣ ಯಾವ್ದಣ್ಣ?
ಯಾವುದೋ ದೊಡವ ಚಿಕ್ಕವ ಸಮಥಿಂಗ್ ಸಮಥಿಂಗ್.
ಅದಣ್ಣ ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ದಣ್ಣ. ಆ ಕಡೆ ಕೂತಿರೋ ದೊಡವ, ಈ ಕಡೆ ಕೂತಿರೋ ಚಿಕ್ಕವ, ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗಾಕೋ ಸೊಪ್ಪು. ಇವರಿಬ್ರು ಮಾಡಿದ್ರೆ ತಪ್ಪು ಕಾಣ.
ಗಿಲ್ಲಿ ಅವರೇ, ಎಲ್ರು ನಿಮ್ಮನ್ನ ಬಿಗ್ ಬಾಸ್ಲಿ ಏನ್ ದಬಾಕಿದಿರಿ ಅಂತ ಕೇಳ್ತಾ ಇದ್ದಾರೆ. ಏನ್ ದಬಾಕಿದ್ದೀರಾ?
ಅಣ್ಣ ಬಕೆಟ್ ದಬಾಕಿದ್ದಿ ಕಣಣ್ಣ.
ಇನ್ನೊಂದು ಹಾಡು ಹೇಳಿ ರಘು ಅವ್ರ ಬಗ್ಗೆ.
ಅಣ್ಣ ಯಾರಿಗೆ ಬೇಕು ಇಂಥ ಪ್ರಿನ್ಸಿಪಲು ನಾಯಿ ಹೊಡೆಯಕ್ ಬೇಕು, ಒಂದು ಕೋಲು ದವಡೆಯಲ್ಲಿಲ್ಲ ಒಂದು ಕೂದಲು ಕಣಣ್ಣ.
ಓಕೆ, ಕಿಚ್ಚನ ಚಪ್ಪಾಳೆ, ನಿಮ್ಮ ಚಪ್ಪಾಳೆ, ಕನಕೋತ್ಸವ ಚಪ್ಪಾಳೆ ನಮ್ಮ ಗಿಲ್ಲಿಗೆ. Thank you, thank you very much.
ಹಾಗೆ ಈಗ ನಿಮ್ಮ ಮುಂದೆ ಇನ್ನೊಂದು ವಿಶೇಷವಾದಂತಹ ಧ್ವನಿಯಲ್ಲಿ ಬರ್ತಾ ಇದ್ದಾರೆ.
ನೋಡ್ರಿ, ಈಗ ಯಾರು ಹೇಳಿದ್ರು ಒಂದೊಂದು ಬಿಗ್ ಬಾಸ್ ಸೀಸನ್ ಒಬ್ಬೊಬ್ರು ಬರ್ತಾರೆ. ಸುಮ್ಮನೆ ಹಿಂಟ್ಸ್ ಕೊಡ್ತೀನಿ, ಅದು ಯಾರ ಧ್ವನಿ ಅಂತ ಕಂಡಿಡ್ಬೇಕು. ಒಂದ್ ಲೈನ್ ಇನ್ ಮಿಕ್ಕದ್ದು ಅವ್ರು ಹೇಳ್ತಾರೆ.
ಈ ನನ್ನ ಮಕ್ಕಳದು ಒಂದೊಂದಲ್ಲ ಅಣ್ಣ.
ವರ್ತೂರ್ ಸಂತೋಷ್ ಅವ್ರ ಧ್ವನಿ.
ಏ ಕೇಳಿಸ್ಕೊಡ್ರಿ ಇಲ್ಲಿ, ಆ ಭಗವಂತ ಒಂದೊಂದಲ್ಲ ಅಣ್ಣ, ಈ ಲೋಪರ್ ನನ್ನ ಮಕ್ಕಳದು ಒಂದೊಂದಲ್ಲ. ಅದು ಯಾತಕ ಆ ವೀಡಿಯೋಗಳು ನನ್ನ ಮಕ್ಕಳ ಕೈ ಎಲ್ಲಿ ಸಿಗ್ತಾವೋ ಕೇಳ್ರಿ. ಇವತ್ತು ಹಸು ಜೊತೆ ನಿಂತ್ಕೊಂಡು ಫೋಟೋ ತಗಸ್ಕೊಳ್ಳೋದೆಲ್ಲ ದೊಡ್ಡ ಮನ್ಸ, ಹಸು ರೈತರನ್ನ ಉಳಿಸೋ ದೊಡ್ಡ ವಿಚಾರ. ಅದರಲ್ಲಿ ನಮ್ಮ DK ಸರ್ಗೆ ಒಂದು ಜೋರದ ಚಪ್ಪಾಳೆ ಕೊಡ್ರಿ, ಬಹಳ ಸಂತೋಷ. ರೈತರು ಹಾಲ್ಗೆ ಒಳ್ಳೆ ರೈಟ್ ಸಿಕ್ಬೇಕು ಅಂತೇಳಿ ಇವತ್ತು ಸಾಕಷ್ಟು ಹೋರಾಟ ಮಾಡೋರ್ರಿ. ಭಗವಂತ ಚೆನ್ನಾಗಿಟ್ಟಿರ್ಲಿ. ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಯಾರು ಚಪ್ಪಾಳೆ ಹೊಡಿತಲ್ಲ ಅಣ್ಣ, ಬೇಜಾರಾಗ್ತಾ ಇದೆ.
ಈಗ ಈ ಮಧ್ಯ ನಾನು ಎಲ್ಲೇ ಹೋದ್ರು ಎಲ್ಲ ಕೇಳೋದೇನು ಗೊತ್ತಾ ಮಿಮಿಕ್ರಿ ಆರ್ಟಿಸ್ಟ್ಗೆ, DK ಸಾಹೇಬ್ರದ್ದು ಯಾವಾಗ ಮಾಡ್ತೀರಾ, DK ಸಾಹೇಬ್ರದ್ದು ಯಾವಾಗ ಮಾಡ್ತೀರಾ, ಅವ್ರ ಮುಂದೆ ಮಾಡಿ ನೀವು ಮಾಡ್ಲೇಬೇಕು, ಎಲ್ಲ ಕಡೆ ಹೋದ್ರು ನಮ್ಮ ಸಾಹೇಬ್ರದ್ದು ಮಾಡಬೇಕು, ನಮ್ಮ ಸಾಹೇಬ್ರದ್ದು ಮಾಡಬೇಕು ಅಂತಾರೆ. ಆದ್ರೆ ಏನ್ ಮಾಡೋದು, ನಮಗಿಂತ ಉನ್ನತವಾದ ಸ್ಥಾನದಲ್ಲಿ DK Suresh ಅಣ್ಣ ಅವರು ವಾಯಿಸಿದೆ, ನಮಗಿಂತ ಒಂದು ಸ್ತರದ ಮೇಲೆ ಕ್ಯಾಚ್ ಮಾಡೋಕ್ಕಾಗಲ್ಲ, DK ಸಾಹೇಬ್ರದ್ದು ಕ್ಯಾಚ್ ಮಾಡೋಕ್ಕಾಗಲ್ಲ. ಆದರೆ ಮೊನ್ನೆ ಒಂದು ಅವರು ಡೈಲಾಗ್ ಹೇಳಿದ್ರು DK ಸಾಹೇಬ್ರು.
ಯಾವ ಡೈಲಾಗು?
ಈಗ ನಾನು ಹೇಳ್ತೀನಿ, ಫೈನಲ್ ಪಂಚ್ ಏನು ಅಂತ ನೋಡಿ ಆಮೇಲೆ ಚಪ್ಪಾಳೆ ತಟ್ಟಬೇಕು.
ಹೌದು, ತಡ್ತೀರಲ್ವಾ ಚಪ್ಪಾಳೆ ತಡ್ತೀರಲ್ವಾ?
ಬಿಗಿನಿಂಗ್. ಈಗ ಸಾಹೇಬ್ರು ಹೇಳಿದ್ದಾರೆ ಅಂತ ಹೇಳ್ತೀನಿ, ಅವ್ರ ಥರ ಮಾತಾಡ್ತೀನಿ ಅಂತ ಹೇಳ್ತಿಲ್ಲ. ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು, ಯಾಕಂದ್ರೆ ಎಲ್ಲರೂ ಕೂಡ ಕನಕಪುರದ ಬಂಡೆ ಅಂತಾರೆ, ಆ ಬಂಡೆಗೆ ಉಳಿಪೆಟ್ಟು ಬಿದ್ದಷ್ಟು ಒಂದು ಒಳ್ಳೆ ಶಿಲೆ ಆಗುತ್ತೆ. ಶಿಲೆ ಆದ್ಮೇಲೆ ಏನ್ ಮಾಡ್ತಾರೆ? ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಆದ್ಮೇಲೆ ಪಟ್ಟಾಭಿಷೇಕ ಹಾಗೆ ಆಗತ್ತೆ. ಅದಕ್ಕೋಸ್ಕರ ಆ ಒಂದು ಸುಂದರ ಶಿಲ್ಪ ನಮ್ಮ DK Shivakumar ಸಾಹೇಬರು ಅವ್ರು ಯಾವಾಗಲೂ ಒಂದು ಹೇಳ್ತಾ ಇರ್ತಾರೆ, ಏನಂತ? More works more enemies, less works less enemies. ನಾವು 11 ಕೆಲಸ ಮಾಡಿರ್ತೀವಿ, 10 ಒಳ್ಳೇದು ಮಾಡಿ ಒಂದು ಮಾಡಲಿಲ್ಲ ಅಂದ್ರೆ ನಮ್ಮವ್ರು ನಮಗೆ ತೀಯ್ದು ಬಿಡ್ತಾರೆ. ಅದಕ್ಕೆ ನಾನು ಹೇಳೋದು ಏನಪ್ಪಾ ಅಂದ್ರೆ, ಓ ಕೆರೆಯಲ್ಲಿದ್ರೆ ಚಂದ, ಓ ಕೆರೆಯಲ್ಲಿದ್ರೆ ಚಂದ, ತೆನೆ ಗದ್ದೆಯಲ್ಲಿದ್ರೆ ಚಂದ, ತೆನೆ ಗದ್ದೆಲಿದ್ರೆ ಚಂದ. ಈ ದಾನ ದಾರ ಮಾಡಂತ ಕೈ ಅಧಿಕಾರದಲ್ಲಿದ್ರೆ ಚಂದ, ಅಧಿಕಾರದಲ್ಲಿದ್ರೆ ಚಂದ. ಆದ್ರೆ ಇನ್ನೊಂದು ಹೇಳ್ತಾ ಇದ್ದೀನಿ, ಆ ಅಧಿಕಾರದಲ್ಲಿ ಮುಂದಿನ CM ಆಗಿ ನಿಮ್ DK Shivakumar ಅವರಿದ್ರೆ ಇನ್ನೂ ಚಂದ.
ಅಣ್ಣ ಅವ್ರು ಹೇಳಿ ಡೈಲಾಗ್ ಅದು, ಅವ್ರ ಥರ ಅಂತ ತಿಳ್ಕೊಬೇಡಿ. ಅದು DK Shivakumar ಸಾಹೇಬ್ರದ್ದು ಎಕ್ಕು ಅವರೇ ಹೇಳಿದ್ದಿದ್ದು. ಈಗ ನಿಮ್ಮ ಮುಂದೆ ಮತ್ತೊಂದು ವಿಶೇಷವಾದಂಥ ಧ್ವನಿ ನಮ್ಮ ಆರ್ಮುಗ ರವಿಶಂಕರ್ ಅವರು. ಆರ್ಮುಗ ರವಿಶಂಕರ್ ಅವ್ರದ್ದು ರಿಲ್ಯಾಕ್ಸ್ ಆಗಿ ಕೇಳಿ. ಏಯ್ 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 ಏಯ್, ಈ ಸಾಯಿ ಕುಮಾರ್ ತಮ್ಮ ಅಂದ ಮೇಲೆ ರಿಲ್ಯಾಕ್ಸ್ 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 ತಮ್ಮ, ಪ್ಲೀಸ್ ಪ್ಲೀಸ್ ಕಣ.
ಏ ಹೇ ಹೇ ಹೇ, ಏನು ಹಂಗ್ ನೋಡ್ತಾ ಇದ್ದೀರಾ? ಶಾಕ್ ಆಯ್ತಾ? ಆಗ್ಲೇಬೇಕು ಆಗ್ಲೇಬೇಕು ಅಂತ ತಾನೇ ಬುಧವಾರದಿಂದ ಸ್ಟಾರ್ಟ್ ಆಗಿದ್ದು ಕನಕೋತ್ಸವ ಇಷ್ಟು ಅದ್ಧೂರಿಯಾಗಿ ನಡೀತಾ ಇರೋದು. ಏನ್ ಮಾಡ್ತೀರಾ? ಇದು ನಮ್ಮೂರು, ಇದು ನಮ್ ಕನಕೋತ್ಸವ. ಕನಕೋತ್ಸವದಲ್ಲಿ DK brothers ಗುಡುಗಿದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡ್ಗೋಗುತ್ತೆ, ಕೈ ಎತ್ತಿ ತಡೆದ ರಿಯಲ್ ಎಸ್ಟೇಟ್ ನಡ್ಗೋಗುತ್ತೆ. ಇದು ಕನಕೋತ್ಸವ ಕಣೋ. ಏಯ್
ಈಗ ಗರ್ಜನೆ ಮಾಡೋದಕ್ಕೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವ್ರ ಕರ್ಸರ್ ಹೆಂಗಿರುತ್ತೆ? ಆ ಹೇಳ್ರಪ್ಪ, ಹೇಳ್ರ. ಇಲ್ಲ, ಚಾನ್ಸೇ ಇಲ್ಲ. ನಾವೇ ಮುಂದಿನ ಸಾರಿ ನಾನು ಕೂಡ ಶಾಸಕನಾಗಿ, ಸಂಸದನಾಗಿ, ಸಚಿವನಾಗಿದ್ದವನು. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ DK Shivakumar ಅವರು ಮುಖ್ಯಮಂತ್ರಿ ಆಗಲಿ ಅಂತ ಅರಸೋರು ನಾವೆಲ್ಲ. ಯಾಕಂದ್ರೆ ಎಂಥ ಕಷ್ಟ ಕಾಲದಲ್ಲೂ ಕೂಡ ಒಂದು ಪಕ್ಷನ ಗಟ್ಟಿಯಾಗಿ ಹಿಡಿದು ಒಂದು ಒಳ್ಳೆ ಸರ್ಕಾರ ಕೊಟ್ಟು ಐದೈದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಬಡವ್ರಿಗೆ. ಯಾಕಂದ್ರೆ ಒಂದ್ 2,000 ರೂಪಾಯಿ ಏನು ಮಹಾ ಅಂತ ಕೆಲವರು ಅನ್ನೋರು ಇದ್ದಾರೆ. ಆದ್ರೆ ಅದೇ 2,000 ರೂಪಾಯಿದಿಂದ ತಿಂಗಳಲ್ಲಿ ಊಟ ಮಾಡೋರು ಇದ್ದಾರೆ. ಬಸ್ಸಲ್ಲಿ ನಾವು ಎಲ್ಲೋ ಹೋಗಿರ್ಲಿಲ್ಲ, ಎಲ್ಲ ಆ ಸರ್ಕಾರ ಮಾಡ್ತು. ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರೆಲ್ಲ ಈ ವ್ಯವಸ್ಥೆ ಮಾಡಿ ಇವತ್ತು ನಾವೆಲ್ಲ ಕಡೆ ಎಲ್ಲ ಸ್ಥಳಗಳನ್ನು ನೋಡ್ಕೊಂಡ್ ಬಂದಿದ್ವು ಅಂತ ಜನ ಹೇಳ್ತಾರೆ. ಉಳ್ಳವ್ರು ಬೇಡ, ಅಗತ್ಯ ಇರೋರ್ಗೆ ಬೇಕು. ಆದ್ರಿಂದ 5 ಗ್ಯಾರಂಟಿ ನಿಮಗೆಲ್ಲ ಚೆನ್ನಾಗಿ ತಲುಪಿದೆ. ಅದನ್ನ ಮಾಡಿಸಿ ಗ್ಯಾರಂಟಿ ಸೀಲ್ನ ಒತ್ತಿ ಸರ್ಕಾರ ಬಂದಾಗ ನೋಡಿದಂತ ನಡೆದಂತ ಸರ್ಕಾರ ಇವತ್ತು ಬೇರೆಯವರು ಕರ್ನಾಟಕ ಮಾದರಿ ಅಂತ ಹೇಳ್ತಾವ್ರೆ. ಅದಕ್ಕೋಸ್ಕರ ಇಂಥ ಸರ್ಕಾರ ಕೊಟ್ಟಂತ ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ ಒಂದು ಜೋರು ಚಪ್ಪಾಳೆ ತಟ್ಟಲ್ವಾ ನೀವು? ಬರಬೇಕು. ಏ ಯಾವ ನಾವು ಸೈಡಲ್ಲಿ ಮಾತಾಡೋಣ? ಅವನು ಹೇಳ್ತಾವನೆ, ಅಣ್ಣ ಬನ್ನಿ ಪಾರ್ಟಿಗೆ ಹೋಗೋಣ ಅಂತ. ನಾವೇ ನಿನಗೆ ಯಾಕೆ ಬೇಕು, ಬಾಯಿ ಮುಚ್ಕೊಂಡಾಗಲ್ಲ. ಪಾರ್ಟಿ ಪಾರ್ಟಿ ಅಂತ ಕುಡ್ದು ಕುಡ್ದು ಲಿವರ್ ಔಟು, ಆಮೇಲೆ ಎಂಟ್ರು ಮನೇಲಿರೋದೇ ಡೌಟು. ದೊಡ್ಡ ಸಂಪಾದನೆ ಮಾಡ್ಬೋದು, ಈ ಜನ ಸಂಪಾದನೆ ಮಾಡೋಕ್ಕಾಗಲ್ಲ ಅಂತ ಜನ ಸಂಪಾದನೆ ಮಾಡೋದ್ರಿಂದ ಇಂಥ ಕಾರ್ಯಕ್ರಮ ಆಗ್ತಾ ಇದೆ. ನಿಮ್ಮ ಚಪ್ಪಾಳೆ ಇನ್ನೂ ಜೋರಾಗಿರ್ಲಿ. ನಮ್ಮಂಥ ಕಲಾವಿದರಿಗೆ ಹೆಸರು ಹೇಳಿದ ತಕ್ಷಣ ಚಪ್ಪಾಳೆ ತಟ್ತೀರಾ. ಆದ್ರಿಂದ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ವಿಷ್ಣುದಾದ ಬರ್ಬೇಕಾ ಬೇಡವಾ? ಲೇ ಕುಚ್ಕೋ, ಲೇ ಮುತ್ತ, ಬಾರ್ಲಾ ಅಭಿನಯ ಭಾರ್ಗವ ಸಾಹಸ ಸಿಂಹ, ಕರ್ನಾಟಕ ರತ್ನ ನಮ್ಮ ವಿಷ್ಣುದಾದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ವಿಷ್ಣು ಸರ್. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ. ರಾಜ ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಇದು ನಾವು ಯಾವತ್ತೂ ಹೇಳ್ತಾ ಇದ್ವಿ. ರೈತರು ಅಂದ್ರೆ ನಾವು ಸಾಯೋ ತನಕ ರಾಜರೇನೆ. ನಮಗ್ ನಾವೇ ರಾಜರು. ಹೇಯ್ ಹೇಯ್ ಹೇಯ್, ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು, ಕೋಪದಿಂದ ಕೈ ಹಾಕಿದ್ರೆ ಶಾಕು. That is Kadamba. ಈ ಕೈ ಕನ್ನಡಿಗರ ಆಸ್ತಿ. 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆಯಲ್ಲಿಲ್ಲ. ಇದೆಲ್ಲ ನಮ್ಮ ಸಿನಿಮಾ ಡೈಲಾಗ್. ನಿಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ನಾವೆಲ್ಲ ಸಿನಿಮಾದಲ್ಲಷ್ಟೇ ಹೀರೋ. ನಿಮ್ಮ ನಿಜವಾದ ಹೀರೋ ನಿಮ್ಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳೇ ನಿಮ್ಮ ನಿಜವಾದ ಹೀರೋ. ಹೀರೋಯಿನ್ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ. ಮಾನಿಟರ್ ಸ್ವಲ್ಪ ವಾಲ್ಯೂಮ್ ಕೊಡಿ, ಲೋ ಆಗ್ತಾ ಇದೆ. ಹಾಗೆ ನಿಮ್ಮ ಮುಂದೆ ಮತ್ತೊಬ್ಬ ವಿಶೇಷ ಕಲಾವಿದರ ಈಗ ತಾನೇ ಬಂದೋದ್ರು. ಯಾರು ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ 100% ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವ್ರ ಧ್ವನಿ ಮಾಡ್ತಾ ಇದ್ದಾರೆ. ಈಗ ಒಂದು ಜೋರು ಚಪ್ಪಾಳೆ. ಈಗ ತಾನೇ ಬಂದೋಗಿದ್ದಾರೆ ಶಿವಣ್ಣ ಅವರು. ಯಾಕಂದ್ರೆ ಅವ್ರನ್ನ 65 ಇಯರ್ಸ್ ಅಂತ ಹೇಳಕ್ಕಾಗುತ್ತಾ? 63 to 65, ಆದ್ರೆ ಇನ್ನು 25-30 ವರ್ಷದ ಹುಡುಗನ ತರ ಇದ್ದಾರೆ. ಹಾಗೆ ಚೆನ್ನಾಗಿರ್ಲಿ. ಈಗ ಶಿವಣ್ಣ ಅವ್ರ ಧ್ವನಿ ನಮ್ಮ ಶ್ಯಾಮ್ ಅವರಿಂದ.
I think ತುಂಬ ಸಂತೋಷ ಆಗ್ತಾ ಇದೆ. ಯಾಕಂತಂದರೆ DK Suresh ಅವರು ಹಾಗೆ DK Shivakumar ಸೇರಿ ಮಾಡ್ತಾರೋ ಕನಕೋತ್ಸವ ನಾನೇನು ಹೊಸ್ದಾಗಿ ಬರ್ತಾ ಇಲ್ಲಮ್ಮ. ಯಾಕಂದರೆ ಇಲ್ಲಿ ನೀವು ಕೊಡ್ತಾರೋ ಪ್ರೀತಿ ವಿಶ್ವಾಸ ಯಾವಾಗಲೂ ಈ ಶಿವಣ್ಣನ ಮೇಲೆ ಹಾಗೆ ನಾವು ಮಾಡೋ ಸಿನಿಮಾ ಮೇಲೆ ಇರಲಮ್ಮ. ಹೊಸಬ್ರಿಗೆ ಎಷ್ಟು ಪ್ರೋತ್ಸಾಹ ಕೊಡ್ತಿರೋ ಹಾಗೆ ಇಲ್ಲಿ ಬರುವಂಥ ಎಲ್ಲ ಕಲಾಪ್ರತಿಭೆಗಳಿಗೆ ನೀವು ಸಪೋರ್ಟ್ ಮಾಡಬೇಕಮ್ಮ. ಆದರೂ ಒಂದಂತೂ ಹೇಳ್ತೀನಿ ನಿಜ, ಇಲ್ಲಿ ಬಂದು ಹಾಡ್ಬೋದು, ಡಾನ್ಸ್ ಮಾಡ್ಬೋದು, ಆದರೆ ಕಲಾವಿದರಿಗೆ ನೀವು ಕೇಳೋದು ದಯವಿಟ್ಟು ನಿಮ್ಮಿಂದ ಒಂದು ಚಪ್ಪಾಳೆ ಅಮ್ಮ, ಒಂದೇ ಒಂದು ಚಪ್ಪಾಳೆ ಕೊಟ್ಬಿಡಿ. ಅದಕ್ಕಿಂತ ಬೇರೆ ದೊಡ್ಡದಿಲ್ಲ ಅಂತ ಹೇಳ್ತಾ, ಸೊ ಇಲ್ಲಿ ಗೋಪಿ ಅವರಾಗಿರ್ಬೋದು, ನಾವಾಗ್ಲು ನಾವೆಲ್ಲರೂ ಕೂಡ ನಿಮ್ಮ ರಂಜಿಸೋದಕ್ಕೆ ನಾವು ಬಂದಿದ್ದೀವಿ. ಎಲ್ರಿಗೂ ಕನಕೋತ್ಸವದ ಶುಭಾಶಯನ ತಮ್ಮೆಲ್ರಿಗೂ ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. Thanks ಅಮ್ಮ, thanks.
ಈಗ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೂಡ ಮಾತಾಡಿದ್ರೆ ಹಿಂಗಿರುತ್ತೆ. ಸಿದ್ದರಾಮಯ್ಯ ಅವರ ಒಂದು ಧ್ವನಿ, ಹಿಂದಿನ ಮುಖ್ಯಮಂತ್ರಿಗಳು. ಏಯ್ ಹೊಡಿರಿ ಕಪಲ್ಗೆ ಅವನಿಗೆ. ಆ ಏಯ್ ಯಾವನ ಹೌದಾ ಹುಲಿ ಅನ್ನೋ ಕಳ್ಸಾಚಿಗೆ ಅವನ್ನ. ಎಲ್ಲರಿಗೂ ನೀವು ನೀವೇ ಒಂದೊಂದು ಹೆಸರು ಕಟ್ಟುಬಿಡಿ. ನಾವು ಬಂದ್ರೆ ಹೌದಾ ಹುಲಿಯ ಟಗರು ಅನ್ನೋದು DK Shivakumar ಅವ್ರು ಬಂದ್ರೆ ಕನಕಪುರದ ಬಂಡೆ ಅನ್ನೋದು ನೀವೇ ಕಟ್ಬಿಡಿ ಎಲ್ಲನೂ. ಆ ಏ ಆಯ್ತಪ್ಪ, ಆಯ್ತು ಆಯ್ತು. ಏ ನಿಂದೇನಪ್ಪ ಸಮಸ್ಯೆ?
ಸರ್, ಧರ್ಮಸ್ಥಳಕ್ಕೆ ಹೋದ ಹೆಂಡ್ತಿ ಬಂದೇ ಇಲ್ಲ ಸರ್. ನೀವು ಫ್ರೀ ಬಸ್ ಮಾಡಿಬಿಟ್ರೆ ನನ್ನ ಹೆಂಡ್ರು ಬಸ್ ಹತ್ಕ ಬಸ್ ಹತ್ಕ ಹೋಯ್ತಾವಳೆ. ನಂಗೆ ಅಡುಗೆ ಮಾಡ್ತಾ ಇಲ್ಲ, ಊಟಕ್ಕೆ ಏನು ಮಾಡಲಿ ಸಿದ್ದರಾಮಣ್ಣವ್ರೇ?
ಏಯ್ ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಯ್ಯ?
ಹೋಗಿ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಪಾಪ ಹೆಂಗಸ್ರು ಎಲ್ಲಿಗ್ರಿ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ತವ್ರ ಮನೆಗೆ ಹೋಗ್ತಾರೆ, ಬರ್ತಾರೆ. ಈ ಫ್ರೀ ಬಸ್ ಯೋಜನೆ ಏನಾದರೂ ಗಂಡಸರಿಗೆ ಕೊಟ್ಟಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರಿಲ್ಲ. ಅದಕ್ಕೆ ನಿಮಗೆ ಕೊಡಲ್ಲ ನಾವು. ಆ ಏ ಆಯ್ತಾಯ್ತಿರಪ್ಪ, ಈ ನೋಡಿ ಇವ ಎಲ್ಲಾ ಭಾಗ್ಯಗಳನ್ನು ಕೊಟ್ಟಿದ್ದೀರಿ, ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತವನು. ಏ ಇಲ್ಲಿ ಜಮೀರ್ ಅಹಮದ್ ಖಾನ್ ಬರ್ತಾರೆ, ಬರ್ರಪ್ಪ ಮಾತಾಡಿ. ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವರು ವಸತಿ ಸಚಿವರು, ಅವ್ರು ಬಂದು ಈ ಕಾರ್ಯಕ್ರಮ ನೋಡಿ ಸರ್ ಕನಕೋತ್ಸವ ಹೇಗಿದೆ ಅವರು ಬಂದು ನೋಡಿದ ತಕ್ಷಣ
ಕಂಜಾಗೆ ಶಬದಾರ್ ಕಂಜಾಗಿಲೇಶ ಅಬ್ಬಬ್ಬಬ್ಬ ಲಾಟ್ರಿ ಏನು ಸರ್ ಇದು? ನಮ್ಮ DK ಸಾಹೇಬ್ರಿ ಎಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಕನಕೋತ್ಸವ ಅಂತಂದ್ರೆ ಏನು? ಜಾತ್ರೆ ಜಾತ್ರೆ. ಈ ಭಾಗದಲ್ಲಿ ಒಳ್ಳೆ ದಸರಾ ದಸರಾ ರೀ. ಚಪ್ಪಾಳೆ ತಟ್ಬೇಕು ನೀವು, ಚಟ್ಪಟ ಚಟ್ಪಟ ಅಂತ. ನೋಡಿ ಇದು ನಮ್ಮ ಕನಕಪುರ ಚಪ್ಪಾಳೆ, ಇದು ಬರ್ತಾ ಇರ್ಬೇಕ್ರಿ. ಇಷ್ಟು ಹೇಳ್ತಾ ಇದ್ರು, ಮೊಬೈಲ್ ನೋಡ್ತಾ ಇದ್ದಿಲ್ಲ ಮಿಸ್ಟರ್, ನಿನ್ನೆ ಮೊಬೈಲ್ ಏನು ನೋಡ್ತಾ ಇದೀಯಾ? ನಿನ್ನ ಜನ್ಮಕ್ಕೆ ದೇವ್ರೊಳ್ಳೇದು ಮಾಡ್ತದ ಹೋಗು. ಕಾರ್ಯಕ್ರಮ ನೋಡು ಅಂತಂದ್ರೆ ಮೊಬೈಲ್ ನೋಡ್ತಾವನೆ. ಕಂಜಾಜ ಶಬದಾರ್ ಆ ಬಾಬಾ lottery. Thank you.
Okay, thank you mimicry Gopi ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ. ಕರ್ನಾಟಕದ ಅದ್ಭುತವಾದಂತಹ ಮಿಮಿಕ್ರಿ ಕಲಾವಿದರು.
ಧನ್ಯವಾದಗಳು. ಈ ಒಂದು ವೇದಿಕೆಯನ್ನ ಕೊಟ್ಟಂತ ನಮ್ಮ ರಾಜ್ಯದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರಿಗೆ ಹಾಗೂ ನಿಕಟಪೂರ್ವ ಸಂಸದರು, ಹಾಲಿ ಬಮೂಲ್ ಅಧ್ಯಕ್ಷರು, ನಿತ್ಯ ಸಂಸದರಾಗಿರ್ತಕ್ಕಂಥ DK Suresh ಅಣ್ಣ ಅವ್ರಿಗೆ ಹಾಗೂ ಈ ಭಾಗದ ಎಲ್ಲ ನಮ್ಮ ರಾಜಕೀಯ ನಾಯಕರಿಗೆ ಮತ್ತು ನಿಮ್ಮೆಲ್ಲರಿಗೂ, ಯಾಕಂದ್ರೆ ನಿಮ್ಮ ಚಪ್ಪಾಳೆಯಿಂದ ನಾವು ಈ ಸ್ಟೇಜಿಗೆ ಬಂದಿರೋದು, ನೀವುಗಳು ಅನ್ನದಾತರು. ಅದರಿಂದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕನಕೋತ್ಸವದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಮಿಮಿಕ್ರಿ ಗೋಪಿಜಿ ಅವರಿಗೆ ಪ್ರೀತಿಯಿಂದ ಸನ್ಮಾನಿಸಲಾಗ್ತಾ ಇದೆ. ನಮ್ಮ ಮಾಜಿ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ನಮ್ಮೆಲ್ಲರ ಹೆಮ್ಮೆಯ DK Suresh ಸಾಹೇಬರು ಇದೀಗ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ.